ನಾನು ನಿಮ್ಮನ್ನು ಹೊಡಿತೀನಿ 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 ಅನ್ನಕ್ಕೂ ನಿಮ್ ಕಣ್ಣಲ್ಲಿ ಬೆದರಿಸಿ ಸಡನ್ ಆಗಿ ಎದ್ದು ನಿಂತ್ಕೊಳ್ಳೋದಕ್ಕೂ ಏನರ್ಥ ಬರ್ತದೆ? ಕಡೆ ಒಂದು ಮಾತು ನಾನು ದುಡ್ಡು ಕೇಳಿದ್ನಾ ಅನ್ನೋದಕ್ಕಿಂತ ಏನೋ ಸೆಟ್ಲ್ ಮಾಡಿಸ್ಬಿಡಿ, ಇವತ್ತೇ ಮಾತಾಡ್ಬಿಡಿ, ಇವತ್ತೇ ಮುಗಿಸ್ಬಿಡಿ. ಏನ ಮಾತಿನ ಏನ ಮಾತಿನ ಏನ ಮಾತಿನ ಏನ ಮಾತಿನ.
ನಮಸ್ಕಾರ, Namma Kannada Tv ಯ ವಾಹಿನಿಯ ಸಮಸ್ತ ವೀಕ್ಷಕ ಪ್ರಭುಗಳಿಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ನಿರೂಪಕ ಎಸ್ ಎಂ Bhaktakumbara. ನಮ್ಮ ದೇಶ ಅಂತ ಬಂದಾಗ ನಮ್ಮ ದೇಶದಲ್ಲಿ ನಡೆಯುವಂತಹ ಧರ್ಮದ ಚಟುವಟಿಕೆ, ಸನಾತನದ ವಿಚಾರಗಳ ಬಗ್ಗೆ, ಧರ್ಮ ಗುರುವಿನ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ ವಿಚಾರ ಅಂತ ಬಂದಾಗ ನಮ್ಮ ಹಿರಿಯರು ಪೂರ್ವಜರು ಹೇಳಿಕೊಟ್ಟಿರುವ ವಿಚಾರ ಒಂದೇ ಒಂದು ವಿಚಾರ, ಅದು ಏನು ಅಂತ ಕೇಳಿದರೆ ಗೌರವ. ಗೌರವ ಅಂತ ಬಂದಾಗ ಮೊಟ್ಟ ಮೊದಲನೆಯ ಆದ್ಯತೆ ಬರುವುದೇ ಗುರುಗಳು. ಗುರುವಿಗೆ ನಾವು ಅತ್ಯಂತ ಪ್ರೀತಿಯಿಂದ ಗೌರವವನ್ನು ಕೊಡುವುದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕರ್ತವ್ಯ ಕೂಡ ಆಗಿರುತ್ತೆ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಯಾಕೆ ಗುರುಗಳು ಅಂತ ವಿಚಾರಗಳಲ್ಲಿ ತಗೋತಾ ಇದೀವಿ ಅಂತ ಕೇಳಿದ್ರೆ, ಗುರುಗಳು ಅಂದ್ರೆ ಕೇವಲ ಒಬ್ಬ ಗುರು ಅಷ್ಟೇ ಅಲ್ಲ, ದಾರ್ಶನಿಕ ಗುರು ಆಗಿರ್ಬೋದು, ವಿದ್ಯಾ ಕಲಿಸಿದ ಗುರು ಆಗಿರ್ಬೋದು. ಹೀಗೆ ಗುರು ಅಂತ ಬಂದಾಗ ನಾನು ಇಲ್ಲಿ ಮಾತನಾಡಲಿಕ್ಕೆ ಬಂದಿರತಕ್ಕಂಥ ವಿಚಾರವೇ ಆನಂದ ಗುರುಜಿಯವರು. ಆನಂದ ಗುರುಜಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ಆನಂದ ಗುರುಜಿಯವರು ಸುಮಾರು ಒಂದು ದಶಕಕ್ಕೂ ಹೆಚ್ಚು ಆ ಸುದ್ದಿ ವಾಹಿನಿಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಚಾರಗಳನ್ನ ನೀಡುವಂತಹ ಆದರ್ಶ ಗುರುಗಳಾಗಿ ಹೊರಗಡೆ ಸಮಾಜಕ್ಕೆ ಒಳ್ಳೆಯ ವಿಚಾರವನ್ನ ಬಿತ್ತುವಂತಹ ಗುರುಗಳೇ ಆನಂದ ಗುರುಜಿಯವರು. ಇವತ್ತು ಆನಂದ ಗುರುಜಿಯವರ ಬಗ್ಗೆ ಕಪ್ಪು ಚುಕ್ಕೆಗಳನ್ನ ಸುದ್ದಿ ಮಾಧ್ಯಮಗಳಲ್ಲಿ ಪ್ರತಿನಿತ್ಯ ನಾವುಗಳು ನೋಡ್ತಾ ಇದ್ದೀವಿ, ತಾವುಗಳು ಕೂಡ ಕೇಳ್ತಾ ಇದ್ದೀರಾ. ಇವತ್ತು ನಾವೆಲ್ಲರೂ ನೋಡುವಂತಹ ಒಂದೇ ಒಂದು ವಿಚಾರ, ಎಲ್ಲೇ ಹೋದರೂ ಕೂಡ ಆನಂದ ಗುರುಜಿಯವರು ಹಾಗೆ ಮಾಡಿದರು, ಆನಂದ ಗುರುಜಿಯವರು ಹೀಗೆ ಮಾಡಿದರು ಅಂತಕ್ಕಂಥ ಕಪ್ಪು ಚುಕ್ಕೆಗಳನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಆತ್ಮೀಯ ವೀಕ್ಷಕರೇ, ಆನಂದ ಗುರುಜಿಯವರು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಯಲ್ಲ, ಅಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥ ಗುರುಗಳು, ಧರ್ಮದ ಸನಾತನದ ಬುನಾದಿಯನ್ನು ಹಿಡಿದುಕೊಂಡು ಬಂದಿರತಕ್ಕಂಥ ಗುರುಗಳಾಗಿದ್ದಾರೆ. ಇವತ್ತು ಆನಂದ ಗುರುಜಿಯವರ ಬಗ್ಗೆ ಅವಹೇಳನವಾಗಿ, ಕಪ್ಪು ಚುಕ್ಕೆಯಾಗಿ ಅನೇಕರು ಕೂಡ ಸುದ್ದಿ ಮಹಾ ಮಾಧ್ಯಮದ ಮುಖೇನವಾಗಿ ಅನೇಕರು ಕೂಡ ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತಿನ ಸಂಚಿಕೆಯಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಆನಂದ ಗುರುಜಿ ಅಂದ್ರೆ ಏನು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿನ, ಅಥವಾ ಆ, ಎಲ್ಲೋ ಸುಮ್ಮನೆ ತಿರುಗಾಡುವಂತಹ ವ್ಯಕ್ತಿನ, ಅಥವಾ ಕೆಲಸ ಇಲ್ಲದೇನೆ ಆ ಧರ್ಮಕ್ಕಾಗಿ ದುಡಿಯುವಂತ ವ್ಯಕ್ತಿನ, ಅಥವಾ ಕಾಯಕ ಇರ್ಲಾರ್ದಂತಹ ವ್ಯಕ್ತಿನ, ಅಥವಾ ಏನಂತ ತಿಳ್ಕೊಂಡಿರ್ತಾರೆ? ಅವ್ರ ಬಗ್ಗೆ ಚುತ್ಯವಾಗಿ ಮಾತನಾಡುವ ಮಾತನಾಡ್ಲಿಕ್ಕೆ ಅವರಿಗೆ ಶಕ್ತಿಯಾದ್ರೂ ಎಲ್ಲಿಂದ ಬಂತು? ಸುದ್ದಿ ಮಾಧ್ಯಮ ಅಂತ ಬಂದಾಗ ಸಮಾಜಕ್ಕೆ ಒಳ್ಳೆಯ ವಿಚಾರವನ್ನ ನೀಡುವಂತಹ ಕಾರ್ಯವನ್ನ ಆಗಬೇಕು ಹೊರತಾಗಿ ಚುತ್ಯದ ಕೆಲಸವನ್ನ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ವಿಷಯ.
ಆನಂದ ಗುರುಜಿ ಅಂತ ವಿಷಯನ ಬಂದಾಗ ಹೆಸರು ಕೇಳಿದ್ರೆ ಸಾಕು ಆನಂದಮಯವಾಗಿರ್ತಕ್ಕಂಥ ಆನಂದ ಗುರುಜಿ ಅವರು ಐಷಾರಾಮಿ ಆಗಿರಬಹುದು, ಅವರ ಜೀವನ ಆಗಿರಬಹುದು, ಮನೆ ಆಗಿರಬಹುದು, ಮಠ ಆಗಿರಬಹುದು, ಲಕ್ಷಾಂತರ ಭಕ್ತ ಸಮೂಹ ಉಳಿರ್ತಕ್ಕಂಥ ಆನಂದ ಗುರುಜಿಯವರು ಇವತ್ತು ಆನಂದ ಗುರುಜಿಯವರ ಬಗ್ಗೆ ಮಾತನಾಡುವುದಕ್ಕೆ ಮಾತನಾಡಿರುವಂತವರು ಯಾರೇ ಇರಲಿ, ಚುತ್ತೆ ತಂದಿರತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಕಪ್ಪು ಚುಕ್ಕಿಗಳು ಹಚ್ಚಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಹೆಣ್ಣಾಗಿರಲಿ ಗಂಡಾಗಿರಲಿ ಯಾರೇ ಇರಲಿ, ತಾವುಗಳು ಸಾಚನ. ಈ ಸಮಾಜಕ್ಕೆ ನೀವು ಇಲ್ಲಿವರೆಗೂ ಮಾಡಿರುವಂತಹ ಕಾರ್ಯಗಳು ಏನು ಅಂತಕ್ಕಂಥದ್ದನ್ನು ಕೂಡ ಸಮಾಜಕ್ಕೆ ಗೊತ್ತಿದೆ, ಅನೇಕರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರವೇ. ಈಗಾಗಲೇ ತಾವು ರಾಜ್ಯವನ್ನು ಬಿಟ್ಟು ಓಡಿ ಹೋಗಿರುವುದನ್ನು ಕೂಡ ಸತ್ಯಾಂಶವನ್ನ ಸಮಾಜಕ್ಕೆ ಗೊತ್ತಿರುವ ವಿಚಾರವಾಗಿದೆ. ತಾವು ಮಾಡುವಂತಹ ಕಾರ್ಯಗಳಲ್ಲಿ ಈಗಾಗಲೇ ಎಫ್ I R ಕೂಡ ತಮ್ಮ ಹೆಸರ ಮೇಲೆ ದಾಖಲಾತಿ ಆಗಿದೆ, ಹುಷಾರಾಗಿರಿ. ಆನಂದ ಗುರುಜಿ ಒಬ್ರು ಮಾತ್ರ ಸಿಕ್ರ ನಿಮ್ಗೆ? ಆನಂದ ಗುರುಜಿ ಅವ್ರ ಬಗ್ಗೆ ಅಷ್ಟೇ ಅಲ್ಲದೇನೆ ಇತ್ತೀಚೆಗೆ ಅವರ ಸುಪುತ್ರರಾಗಿರ್ತಕ್ಕಂಥವರು ಆನಂದ ಗುರುಜಿಯವರ ಮಗ ಏನೋ ಒಂದು ಚಟುವಟಿಕೆಯ ಮೇಲೆ ಹೊರ ರಾಜ್ಯ ಅಷ್ಟೇ ಅಲ್ಲದೇನೆ ಹೊರದೇಶಕ್ಕೂ ಕೂಡ ಹೋಗಿದ್ರು. ಅದು ಯಾವುದು ಕೂಡ ಒಂದು ಭಾವಚಿತ್ರವನ್ನ ಯಾವುದೋ ಒಂದು ಕಾರಿನ ಹತ್ರ ನಿಂತ್ಕೊಂಡು ತೆಗೆಸಿಕೊಂಡಿರ್ತಕ್ಕಂಥ ಒಂದು ಭಾವಚಿತ್ರವನ್ನ ಸ್ವತಃ ಅವರೇ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸ್ವತಃ ಅವರೇ ಬಿಟ್ಟಿದ್ದು. ಅದನ್ನು ತೆಗೆದುಕೊಂಡು ಕೂಡ ಆ ವಿಚಾರವಾಗಿ ಅನೇಕ ಹೀಯಾಳಿಸಿಕೆಯಾಗಿರ್ತಕ್ಕಂಥ ಮಾತುಗಳು ನಾವೆಲ್ಲ ಕೇಳಿದ್ದೀವಿ. ಗುರುಗಳು ಅಂತ ಬಂದಾಗ ಸಾಧ್ಯ ಆದರೆ ಬಾಗಿದ ತಲೆ ಮುಗಿದ ಕೈಗಳಿರಲಿ, ಸಾಧ್ಯವಾದಲ್ಲಿ ಆ ಗೌರವನ್ನ ತೋರಿಸುವ ಕಾರ್ಯವಾಗಿರಲಿ, ಅದನ್ನ ಬಿಟ್ಟು ಹೀಯಾಳಿಸುವ ಕಾರ್ಯ ನಮ್ಮ ಭಾರತ ದೇಶದ ಸಂಸ್ಕೃತಿ ಅಲ್ಲವೇ ಅಲ್ಲ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಂದೆ ತಾಯಿಗಳನ್ನ, ಗುರುಗಳನ್ನ, ಸಮಾಜದ ವ್ಯಕ್ತಿತ್ವ ಇರುವಂತವರನ್ನ ಸರ್ವರನ್ನು ಕೂಡ ಗೌರವಿಸುವ ಪರಿ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿರ್ತಕ್ಕಂಥ ವಿಚಾರವಾಗಿದೆ. ಅದಕ್ಕೋಸ್ಕರವಾಗಿ ಇವತ್ತು ಆನಂದ ಗುರುಜಿಯವರ ಬಗ್ಗೆ ಕಪ್ಪು ಚುಕ್ಕಿಯನ್ನು ತರುವಂತಹ ಕಾರ್ಯ ನಾವುಗಳು ನೀವುಗಳು ಯಾರೂ ಕೂಡ ಮಾಡಬಾರದು. ಕೇವಲ ಆನಂದ ಗುರುಜಿಯವರ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ಧರ್ಮಕ್ಕಾಗಿ ದುಡಿಯುವಂತ ವ್ಯಕ್ತಿಯಾಗಿರ್ಬೋದು, ಸನಾತನ ಧರ್ಮಕ್ಕಾಗಿ ದುಡಿಯುವಂತ ವ್ಯಕ್ತಿಯಾಗಿರ್ಬೋದು, ಹೀಗೆ ಕೇವಲ ಒಂದು ಜಾತಿ ಮತ ಪಂಥದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಎಲ್ಲಾ ಗುರುಗಳ ಬಗ್ಗೆ ಯಾವುದು ಯಾವುದೇ ಕಾರಣಕ್ಕೂ ಕೂಡ ನಾವು ತಪ್ಪು ಮಾತುಗಳನ್ನ, ಯಾವ ಸತ್ಯವನ್ನ ಗೊತ್ತಿರಲಾರ್ದೇನೆ ಮಾತಾಡಬಾರ್ದು ಅಂತಕ್ಕಂಥ ವಿಚಾರಗಳನ್ನ ಈ ಸಂಚಿಕೆಯಲ್ಲಿ ನಾನು ಮಾತನಾಡಲಿಕ್ಕೆ ಹೊರಟಿದ್ದೇನೆ. ಈಗ ವಿಷಯ ವಾಸ್ತವಕ್ಕೆ ಆನಂದ ಗುರುಜಿಯವರ ಸುಪುತ್ರರ ಬಗ್ಗೆ ತಗೊಳ್ಳೋಣ. ಏನೋ ಒಂದು ಚಟುವಟಿಕೆ ಕಾರ್ಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ದೇಶ ವಿದೇಶಕ್ಕೆ ಹೋಗಿರಬಹುದು ಅಥವಾ ತಮ್ಮ ಪ್ರವಾಸಕ್ಕಾಗಿ ಹೋಗಿರಬಹುದು. ಆನಂದ ಗುರುಜಿಯವರ ಸುಪುತ್ರರು ಒಂದು ಕಾರಿನ ಮುಂದೆ ನಿಂತ್ಕೊಂಡು, ಬೆಲೆ ಬಾಳುವಂತಹ ಕಾರಿನ ಮುಂದೆ ನಿಂತ್ಕೊಂಡು ಒಂದು ಫೋಟೋನ ತಗೋತಾರೆ. ತಪ್ಪ? ಆ ಫೋಟೋ ತಗೊಳ್ಳುವುದೇ ತಪ್ಪ? ಆನಂದ ಗುರುಜಿಯವರು ಭವ್ಯವಾಗಿರ್ತಕ್ಕಂಥ ಬಂಗಲೆಯನ್ನು ಕಟ್ಟಿರ್ತಾರೆ, ಆ ಬಂಗಲೆ ಕಟ್ಟಿದ್ದೇ ತಪ್ಪ?
ಅಷ್ಟೇ ಯಾಕೆ, ವಿಶೇಷವಾಗಿರುವಂತಹ ಐಷಾರಾಮಿ ಕಾರುಗಳನ್ನ ಕೊಂಡ್ಕೊಂಡಿರ್ತಾರೆ. ಆ ಕಾರು ಕೊಂಡ್ಕೊಂಡಿದ್ದೆ ತಪ್ಪ? ಇದನ್ನೆಲ್ಲ ನೋಡ್ತಾ ಹೋದಂಗೆಲ್ಲ, ಈ ವಿಷಯವನ್ನೆಲ್ಲ ನಾವು ಸುಳಿದಾಡ್ತಾ ಹೋದಂಗೆಲ್ಲ ಆನಂದ ಗುರುಜಿಯವರು ಸಮಾಜಕ್ಕಾಗಿ ನೀಡುವಂತಹ ಸಂದೇಶಗಳನ್ನ ಕೇವಲ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೇನೆ ಹಲವಾರು ರಾಜ್ಯಗಳಲ್ಲಿ ಅಷ್ಟೇ ಅಲ್ಲದೆ ಇಡೀ ದೇಶದಲ್ಲಿ ಕೂಡ ಆನಂದ ಗುರುಜಿಯವರ ಪರಮ ಭಕ್ತರು ಕೂಡ ಇದ್ದಾರೆ. ಅಖಂಡ ಭಾರತದಲ್ಲಿ ಲಕ್ಷಾಂತರ ಭಕ್ತರನ್ನು ಹೊಂದಿರತಕ್ಕಂಥ ಆನಂದ ಗುರುಜಿಯವರು ಇವತ್ತು ಆನಂದ ಗುರುಜಿಯವರು ಮಾಡಿರುವಂತಹ ಕಾರ್ಯಕ್ಕೆ ಅನೇಕ ಲಕ್ಷಾಂತರ ಭಕ್ತರು ನೀಡಿರುವಂತಹ ಕಾಣಿಕೆ ಆಗಿರಬಹುದು. ಇಡೀ ದೊಡ್ಡದಾಗಿರ್ತಕ್ಕಂಥ ಬಂಗಲೆಯ ಮನೆಯಲ್ಲಿ ಕೇವಲ ಆನಂದ ಗುರುಜಿಯವರು ಮಾತ್ರ ಅಲ್ಲಿ ನಿವಾಸಿಗಳಲ್ಲ, ಬಂದಿರುವಂತಹ ಭಕ್ತರಿಗೂ ಕೂಡ ಅಲ್ಲಿ ವಸತಿಗೆ ಸೌಲಭ್ಯವನ್ನು ಮಾಡಿಕೊಟ್ಟಿರ್ತಾರೆ. ವಿಷಯ ಇಷ್ಟೇ, ಆನಂದ ಗುರುಜಿಯವರ ಮೇಲೆ ಅಷ್ಟೇ ಕಣ್ಣು ಯಾಕೆ? ಆನಂದ ಗುರುಜಿಯೊಬ್ಬರು ಸನ್ಯಾಸಿಗಳಲ್ಲ, ನೆನಪಿರಲಿ. ಆನಂದ ಗುರುಜಿಯವರು ಕೇವಲ ಒಬ್ಬರು ಸನ್ಯಾಸಿಗಳಲ್ಲ, ಅವರೊಬ್ಬರು ಸಂಸಾರಿಕರು. ಉಂಡು ಉಪವಾಸಿಯಾಗು, ಬಳಸಿ ಬ್ರಹ್ಮಚಾರಿಯಾಗು ಎನ್ನುವ ಹಾಗೆ ತಾವು ಒಬ್ಬರು ಸನ್ಯಾಸಿ ಆಗದೆ ಸಂಸಾರಿಕರಾಗಿ ಸಂಸಾರವನ್ನು ಉಂಡು ಸನಾತನ ಧರ್ಮಕ್ಕೆ ನಮ್ಮ ವಿಶೇಷವಾಗಿರ್ತಕ್ಕಂಥ ಭವ್ಯವಾಗಿರುವ ಭಾರತಾಂಬೆಯ ಸುಪುತ್ರರಾಗಿ ಅನೇಕ ಕಾರ್ಯಗಳನ್ನ ಸಮಾಜಕ್ಕೆ ಬಿತ್ತರಿಸುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ಕೇವಲ ಆನಂದ ಗುರುಜಿಯವರಿಗಷ್ಟೇ ಅಲ್ಲದೇ ಎಲ್ಲಾ ಗುರುವರ್ಯರನ್ನ, ಎಲ್ಲ ಸಮಾಜದ ಪ್ರತಿಯೊಬ್ಬ ಗುರುಗಳನ್ನ ನಾವು ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಆನಂದ ಗುರುಜಿಯವರ ಹೆಸರಿನ ಮೇಲೆ ಕಳಂಕವನ್ನ ತಂದಿರುವಂತಹ ವ್ಯಕ್ತಿಗಳ ಮೇಲೆ ಆದಷ್ಟು ಬೇಗ ಕ್ರಮವನ್ನ ತೆಗೆದುಕೊಳ್ಳಬೇಕು. ಯಾಕೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ವಿಚಾರ ಬಂದ್ರೆ, ಇವತ್ತು ಆನಂದ ಗುರುಜಿ, ನಾಳೆ ಮತ್ತೊಬ್ಬ ಗುರುಜಿ, ಕೇವಲ ಗುರುಜಿ ಅಷ್ಟೇ ಅಲ್ಲದೇ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳ ಮೇಲೆ ಕೂಡ ಪರಿಣಾಮ ಆಗುತ್ತೆ. ಸೊ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಇನ್ನೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.